पूर्णमदः पूर्णमिदं पूर्णात् पूर्णमुदच्यते पूर्णस्य पूर्णमादाय पूर्णमेवावशिष्यते।
जग बदलने वाला राजयोग का मार्ग यही है, सहज सरल निराला। जगत की बन जाए मूरत, मंदिर से इस तन में जग उजियारा होगा प्रेम से। सुख ही सुख कण कण में, शुभ संकल्पों के दीप जलाए।
ಜಗವೆಲ್ಲ ದೂರಾಗಿ ಜೊತೆಯಾಗಿ ನೀನಿರಲು ಭಯವೇನು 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 ತಂದೆ.
ಹ್ಮ್ ಅವ್ಯಕ್ತ ಬಾಪ್ದಾದ ಅಂದ್ರೆ ಕಣ್ಣಿಗೆ ಕಾಣಿಸದೇ ಇರುವಂತಹ ಶಿವ ಪರಮಾತ್ಮ ಇವರು ಬ್ರಹ್ಮ ಬಾಬಾ. ಹ್ಮ್ ಸದಾ ಸ್ವ ಪರಿವರ್ತನ್ और ವಿಶ್ವ ಪರಿವರ್ತನ್ ಕಿ ಸೇವಾ ಮೇ ತತ್ಪರ್. ಎಂಥ ಸೇವೆ ಮಾಡೋದಂತ್ರಿ? ಎಲ್ಲಿ ಬಟ್ಟೆ ಹಂಚೋದು, ಅನ್ನ ಹಂಚೋದು ಭಾಳ ಜನ ಮಾಡ್ತಾರೆ, ದೊಡ್ಡ ವಿಷಯನೇ ಅದು. ಇಲ್ಲಿ ಪರಮಾತ್ಮ ಹೇಳ್ತಾರೆ, ನೀವು ನಿಮ್ಮ ಪರಿವರ್ತನೆ ಮಾಡ್ಕೊಂಡು, ಅಂದರೆ ನಮ್ಮ ಇಷ್ಟೊತ್ತು ಹೇಳಿದ್ರಲ್ಲಿ ದುಶ್ಚಟ, ದುರ್ಗುಣ ಅಥವಾ ಏನೋ ಕೆಟ್ಟ ಚಿಂತೆ ಮಾಡೋದು ಅವೆಲ್ಲ ಬಿಡೋದು. ಬಿಟ್ಟಾಗ ಏನಾಗ್ತದೆ, ನಮ್ಮಲ್ಲಿ ಬದಲಾವಣೆ ಬರ್ತದೆ. ಅದಕ್ಕೆ ಹೇಳ್ತೀವಿ ಸ್ವಪರಿವರ್ತನೆ, ನಮ್ಮ ನಾವು ಬದಲಾಯಿಸ್ಕೊಳ್ಳೋದು. ಅದರಿಂದ ವಿಶ್ವ ಪರಿವರ್ತನೆಯ ಸೇವೆ ಮಾಡೋದು. ದೃಢತಾ ಕೋ ಹರ್ ಸಂಕಲ್ಪ ಬೋಲ್ और कर्म में लाने वाले.
हम्म बाप के समीप और समान सभी निमित्त बहनें तथा देश विदेश के सर्व ब्राह्मण कुलभूषण बाबा के ನೂರೇ ರತನ್. ಏನು ಹೇಳ್ತಿದ್ದಾರೆ ನೋಡ್ರಿ, ದೃಢ ದೃಢತೆ ಅಂದರೆ ಮಾಡೇ ಮಾಡ್ತೀವಿ ಅನ್ನುವಂಥ ಪ್ರತಿಜ್ಞೆ ಮಾಡ್ತಾರೆ. ನಮ್ಮ ವಿಚಾರಗಳಲ್ಲಿ, ಮಾತಿನಲ್ಲಿ, ಬೋಲ್ ಮಾತು ವಾಣಿ ಕರ್ಮದಲ್ಲಿ ಆ, ನಾವು ಪರಿವರ್ತನೆ ತರ್ತೀವಿ, ನಮ್ಮಿಂದ ಬೇರೆಯವ್ರಿಗೂ ಪರಿವರ್ತನೆ ಮಾಡಿಸ್ತೀವಿ ಅಂತ ಯಾರು ದೃಢತೆಯಿಂದ ಹೇಳ್ತಾರ ಅವರು ಬಾಬಾರವರ ಸಮೀಪ. ಬಾಬಾ ಅಂದ್ರೆ ಯಾರಿಗೆ ಹೇಳ್ತೀರಿ? ಶಿವ ಪರಮಾತ್ಮನ ಸಮೀಪ ಮಕ್ಕಳು, ಹ್ಮ್ ಸಮಾನ ಮಕ್ಕಳು, ಸಮೀಪ ಮತ್ತು ಸಮಾನ ಮಕ್ಕಳು. ಹ್ಮ್ ಎಲ್ಲರಿಗೂ ದೇಶ ವಿದೇಶದ ಎಲ್ಲರಿಗೂ ಬಾಬಾ ನೂರೇ ರತನ್ ಅಂತಿದ್ದಾರೆ. ನೂರೇ ರತನ್ ಅಂದ್ರೆ ಏನ್ರಿ? ಕಣ್ಮಣಿಗಳು, ಕಣ್ಣಿನ ಮಣಿಗಳು. ಕಣ್ಮಣಿ ಅಂದ್ರೆ ಎಷ್ಟು ಪ್ರೀತಿ ಅದ ನಮಗೆ ಪರಮಾತ್ಮನಿಗೆ ನಿಮ್ಮ ಮೇಲೆ. ಯಾರು ಫಸ್ಟ್ ಟೈಮ್ ಬಂದಿರಿ ಇವತ್ತು? ಕರೆದಿದ್ದರಿ ಬಂದಿರಿ ನೋಡ್ರಿ, ಈಗ ಎಷ್ಟು ಬ ಎಷ್ಟು ಲಕ್ಕಿ ಇದ್ರಿ ನೀವೆಲ್ಲ. ಏನಂತಿದ್ದಾರೆ ಪರಮಾತ್ಮ? ನನ್ನ ಕಣ್ಮಣಿಗಳು ನೀವು, ನಿಮ್ಮ ಕಣ್ಮಣಿ ನಾನು ರೆಪ್ಪೆ ಒಳಗೆ ನಿಮ್ಗೆ ಮುಚ್ಚಿಟ್ಕೊಳ್ತೀನಿ ಅಂತ, ಹೃದಯದಾಗ ಮುಚ್ಚಿಟ್ಕೊಳ್ತೀನಿ, ರೆಪ್ಪೆ ಒಳಗೆ ಮುಚ್ಚಿಟ್ಕೊಳ್ತೀನಿ. ನೋಡ್ರಿ ಎಷ್ಟು ಭಾಗ್ಯಶಾಲಿಗಳಿದ್ದೀರಿ ನೀವೆಲ್ಲ. ಹ್ಞೂ ನೂರೇ ರತನ್. ಅದಿಷ್ಟೇ ಅಲ್ರಿ, ಇಡೀ ರಕ್ಷಾಬಂಧನ ಗುಲ್ಬರ್ಗ ಇಪ್ಪತ್ತು ಇಪ್ಪತ್ತೈದು ಕಡೆ ಮಾಡ್ತೀವಿ. ಫಸ್ಟು ನಿಮ್ಮ ಆಳಂದ್ ಎ ಅಲ್ಫಾಬೆಟ್ ಎ ಒಳಗೆ ಫಸ್ಟ್ ಪ್ರೋ ಯಾರಿಗೆ ಆಳಂದದವ್ರಿಗೆ ಆ ಅವಕಾಶ ಸಿಕ್ಕದು. ಎಲ್ಲಕ್ಕಿಂತ ಹೆಚ್ಚು ನೂರೇ ರತನ್. ಹ್ಞೂ ನೀವೇ ನೋಡ್ರಿ ಕಣ್ಮಣಿಗಳು, ಪರಮಾತ್ಮನ ಕಣ್ಮಣಿಗಳು. रक्षाबंधन के पावन पर्व की ढेर सारी शुभ बधाइयों के साथ ईश्वरीय स्नेह संपन्न मधुर याद ಸ್ವೀಕಾರ करना जी. ಏನಂತಿದ್ದಾರೆ? ಎಲ್ಲರಿಗೂ ಶುಭ ಶುಭಾಶಯಗಳು. ಎಲ್ ಜೊತೆಗೆ ಬಾಬಾ ಪರಮಾತ್ಮನ ಸ್ನೇಹ ಸಂಪನ್ನ ಮಧುರ ನೆನಪುಗಳು ಸ್ವೀಕಾರ ಮಾಡಲಿ. ಯಾರು ನೆನಪುಗಳ್ರಿ? ಸ್ವಯಂ ಪರಮಾತ್ಮನ ನೆನಪು. ಅವ್ರು ನೆನಪು ಮಾಡಿದ್ದಕ್ಕೆ ನಿಮ್ಮದು ಮೊದಲು ರಾಖಿ. ಮತ್ತೇನ್ರಿ, ನಿಮ್ಗೊಬ್ರೊಬ್ರಿಗೆ ಮನೆಗೆ ಬಂದು ಕರ್ದಾರ, ಕರ್ದಾರಲ್ರಿ? ಯಾರು ಕರೆದ್ರಿ? ಅವ್ರ ಅಕ್ಕೋರು ಕರೆದ್ರು. ಅಕ್ಕೋರಿಗೆ ಯಾರು ಹೇಳಿದ್ರು? ಪರಮಾತ್ಮ. ನಿಮ್ಮ ಮೇಲೆ ಅವ್ರ ದೃಷ್ಟಿ ಬಿದ್ದದ. ಅದು ನಿಮ್ಗೆ ನೋಡೀರಿ, ಸರ್ಕಸ್ ಕಂಪನಿಯವ್ರು ಸರ್ಕಸ್ ಶುರು ಮಾಡ್ಬೇಕಾದ್ರೆ ಏನು ಮಾಡ್ತಾರೆ ನೋಡಿರಿ? ನೋಡಿಲ್ಲ? ಅಲ್ಲಿ ನಿಂತು ಬ್ಯಾಟ್ರಿ ಹಾಕ್ತಾರೆ ಸುತ್ತ ಊರಾಗ, ಅವು ಕಿರಣಗಳು ಬೀಳ್ತಾವ. ಅಂದ್ರೆ ಏನು ತಿಳ್ಕೊಳ್ಳೋದು, ಈಗ ಸರ್ಕಸ್ ಶುರು ಆಗ್ತದಂತ. ಮೊದಲು ನಾಟಕ ಕಂಪನಿಯವರು ಸರ್ಕಸ್ದವ್ರು ಹಂಗೆ ಮಾಡ್ತಿದ್ರು, ಏ ನಾಟಕ ಶುರು ಆಗ್ತದೆ. ಹಾಗೆ ಪರಮಾತ್ಮ ಮೇಲ್ಕೊಳ್ತಿದ್ದಾರೆ, ಆದ್ರೆ ಬೆಳಕು ಯಾರ ಮೇಲೆ ಬೀಳಿಸ್ತಿದ್ದಾರೆ? ಅವ್ರಿಗೆ ಬಿಟ್ಟಾರೋ ಹಾಕ್ಯಾರೋ ನಂಗೆ ಗೊತ್ತಿಲ್ಲ, ನನ್ನ ಮೇಲೆ ಮಾತ್ರ ಬೆಳಕು ಬಿದ್ದ, ಪ್ರೀತಿಯ ಬೆಳಕು. ಹ್ಞೂ मीठा बाबा कहे, बच्चे अब समय की समीपता प्रमाण स्वयं को हद के बंधनों से मुक्त कर ब्रह्मा बाप समान संपन्न और संपूर्ण बनो. ಹ್ಮ್ ಸಮಯ ಅಂತ ಕೊನೆಯ ಗಳಿಗೆಯಲ್ಲಿ ಇದೀವ್ರಿ ನಾವು. ಅದು ಎಲ್ಲರೂ ಒಪ್ತಾರೆ, ಮುಸಲ್ಮಾನರು ಒಪ್ತಾರ, ಕ್ರಿಶ್ಚಿಯನ್ರು ಒಪ್ತಾರೆ. ನಾವೇ ಸ್ವಲ್ಪ ಕಡಿಮೆ ಒಪ್ಪೋದು ಹಿಂದೂಗಳು. ಏ ಹಂಗೆ ಹೇಳ್ಕೊತಾರ ರೀ ಭಾಳ ವರ್ಷದಿಂದ.
ಅದು ಹೇಳಿಕ್ಕಾಗಲ್ಲ ಯಾವಾಗ ಏನಾಗ್ತದೆ ಅಂತ. ಯಾರ್ದೇನಾರ ಆಗಲಿ ನಮ್ಮದು ಗ್ಯಾರಂಟಿ ಇಲ್ಲ, ಹಿಂಗೆ ಹೆಂಗೆ ಉಳಿತೀವಿ ಮುಂದಿನ ಸೆಕೆಂಡ್ ಅಂತ ಗ್ಯಾರಂಟಿ ಇರಲ್ಲ. ಅದಕ್ಕೆ ಪರಮಾತ್ಮ ಹೇಳ್ತಿದ್ದಾರೆ ಸಮೀಪ ವಿನಾಶದ, ಅಂದರೆ ವಿನಾಶ ಶಬ್ದ ಉಪಯೋಗಿಸ್ತಿಲ್ಲ, ಆದರೆ ಹೇಳ್ತಿದ್ದಾರೆ ಸಮಯ ಸಮೀಪ ಬಂತು. ಯಾವ ಸಮಯ? ಸ್ವರ್ಗ ಸ್ಥಾಪನೆಯ ಸಮಯ. ಅದಕ್ಕೆ ನಮ್ಮನ್ನು ನಾವೇನು ಮಾಡ್ಬೇಕಂತ್ರಿ, ಅದಕ್ಕೆ ಬಂಧನೋ ಸೆ ಮುಕ್ತ ಕರ್ ಬ್ರಹ್ಮ ಬಾಪ್ ಸಮಾನ್ ಸಂಪನ್ನ ಅವ್ರ ಸಂಪೂರ್ಣ ಬನೋ. ಬ್ರಹ್ಮ ಬಾಬಾ ಅಂದ್ರೆ ಯಾರ್ರೀ? ಎಲ್ಲರಿಗೂ ಗೊತ್ತೇನು ಬ್ರಹ್ಮ ಬಾಬಾ? ನಿಮ್ಗೆ ಗೊತ್ತು? ಉಳಿದವರಿಗೆ ಬ್ರಹ್ಮ ಬಾಬಾ ಯಾರು ಗೊತ್ತ್ರಿ? ಇದೇನು ಪ್ರಜಾಪಿತಾ ಬ್ರಹ್ಮ ಬಾಬಾ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಅಂತ ಹೇಳ್ತೀರಿ. ಪ್ರಜಾಪಿತಾ ಬ್ರಹ್ಮ ಅಂದ್ರೆ ಇವರು ಇವರು ದೊಡ್ಡ ವಜ್ರದ ವ್ಯಾಪಾರಿ ಇದ್ರಿ. ಅವರು ಈ ಸಂಸ್ಥೆ ಸ್ಥಾಪನೆ ಮಾಡಿದ್ರು. ಬೇರೆ ಯಾರು ದುಡ್ಡು ಎತ್ತಲಿಲ್ರಿ ಅವರು. ಫಂಡ್ ಎತ್ತುತ್ತಾರಲ್ಲ, ಫಂಡ್ ಎತ್ತು ಡೊನೇಷನ್ ಎತ್ತು ಕೊಡ್ಲಿ ತಗೊಳ್ಳಿಲ್ಲ. ದೊಡ್ಡ ವಜ್ರದ ವ್ಯಾಪಾರಿ, ಅವ್ರ ಆಸ್ತಿ ಎಲ್ಲ ತೊಡಗಿಸಿ ಇಡೀ ಬ ಇಡೀ ವಿಶ್ವದಾಗೆ ದೊಡ್ಡ ವಜ್ರದ ವ್ಯಾಪಾರಿ, ಕಿರಾಣಿ ವ್ಯಾಪಾರಿ ಅಲ್ರಿ. ಮತ್ತೆ ಅದೇನು ಸಣ್ಣ ಪುಟ್ಟ ಅಂಗಡಿ ಇಟ್ಕೊಂಡವ್ರಲ್ಲ, ತಂಬಾಕು ಗುಟ್ಕ ಯಾವ ಅಂಗಡಿ ರೀ? ವಜ್ರದ ವ್ಯಾಪಾರಿ ಭಾಳ ಫೇಮಸ್. ರಾಣಿ, ಇಂಗ್ಲೆಂಡ್ ರಾಣಿ, ನಮ್ಮ ಮೈಸೂರು ಒಡೆಯರ್, ಎಲ್ಲರ ಮನೆಯೊಳಗೂ ಹಿಂಕಿನ ರಾಜ್ಯ ದೊಡ್ಡ ದೊಡ್ಡ ರಾಜ ಪರಿವಾರದ ಎಲ್ಲರ ಮನೆಯೊಳಗೂ ವಜ್ರದ್ದು ಬಂಗಾರದ್ದು ಸಾಮಾನು ವಜ್ರದ್ದು ಸ್ಪೆಷಲ್ ಇವ್ರು ಮಾಡಿದ್ದೇ ಸಿಗ್ತಿತ್ತು. ಭಾಳ ಫೇಮಸ್ ಇದ್ರು ಲೇಖರಾಜ್ ದಾದಾ, ಲೇಖರಾಜ್ ಕೃಪಲಾನಿ ಅಂತ ಅವ್ರ ಹೆಸರಿದ್ರು. ಸಿಂಧಿ ಸಿಂಧಿ ಜನ ಇದ್ರು, ಸಿಂಧಿ ಬ್ರಾಹ್ಮಣ ಇದ್ರು. ಭಾಳ ಭಾಳ ಕಟ್ಟಾ ವಿಷ್ಣು ಅಭಿಮಾನಿ ಇದ್ರು. ಆದರೆ ಅವರು ಮ ಪರಮಾತ್ಮನ ಅವತರಣೆ ಆದಾಗ ಅವ್ರ ಬಾಯಿಂದ ಮಹಾವಾಕ್ಯಗಳು ಬರ್ಲಿಕ್ಕೆ ಶುರು ಆಯಿತು. ಓಂ ಮಂಡಲಿ ಅಂತ ಶುರು ಮಾಡಿ ಆ ಓಂ ಮಂಡಲಿ ಏನೈತ್ರಿ, ಪ್ರಜಾಪಿತಾ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ. ಇಡೀ ವಿಶ್ವಕ್ಕೆ ಒಂದೇ ಅದ ಇದು. ಇಡೀ ವಿಶ್ವಕ್ಕೆ ಇದೇ ಸಂದೇಶ ಕೊಡ್ತದ್ರಿ. ಇವೇ ರಾಖಿ ಕಟ್ತೀವಿ, ಇದು ಬಿಟ್ಟು ಬೇರೆ ಸಂದೇಶ ಇಲ್ಲ. ಹ್ಞೂ ಅದಕ್ಕೆ ಬಾಬಾ ಹೇಳ್ ಪರಮಾತ್ಮ ಶಿವ ಹೇಳ್ತಿದಾರ, ನಾನು ಬಂದಿದ್ದೀನಿ ಇವ್ರ ಶರೀರದಲ್ಲಿ ಬಂದು ನಾವಿಬ್ಬರು ನಾವು ಜೊತೆಗಿದ್ದು ನಿಮಗೆ ನಮ್ಮ ಸಮಾನ ಏನು ಮಾಡ್ತಿದ್ದೀನಿ, ಸಂಪನ್ನ ಸಂಪೂರ್ಣ ಸಂಪೂರ್ಣ. ಹುಣ್ಣಿಮೆ ಚಂದ್ರಮ ಹೆಂಗಿರ್ತಾನ್ರಿ? ಸಂಪೂರ್ಣ ಇರ್ತಾನೆ, ಹೌದಲ್ರಿ? ಅಮಾವಾಸ್ಯೆ ಚಂದ್ರಮ ನಾವೀಗೇನಾಗಿ ಗೊತ್ತ್ರಿ? ಹ್ಞೂ ಎಲ್ಲದನ ಅಲ್ಲೇನೋ ಕಡ್ಡಿ ಕಾಣಿಸುತ್ತೆ, ರೇಖೆ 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 ಕಾಣಿಸುತ್ತೆ, ಕತ್ಲಿ ಇರ್ತದೆ. ಭಗವಂತ ಏನು ಮಾಡ್ತಿದ್ದಾರೆ? ಹುಣ್ಣಿಮೆಯ ಚಂದಿರ. ಹ್ಞೂ ಅದಕ್ಕೆ ಬಾಬಾ ಹೇಳ್ತಾರೆ ಸಮಾನ ಸಂಪೂರ್ಣ ಬನೋ, ಸಂಪನ್ನ ಸಂಪೂರ್ಣ ಬನೋ. ಜಬ್ ಚಾಹೆ ದೇಹ ಕಾ ಆಧಾರ್ ಲೋ और ಜಬ್ ಚಾಹೆ ಅಶರೀರಿ ಬನ್ ಜಾओ. ಅಭ್ಯಾಸ ಏನು ಹೇಳ್ಕೊಡ್ತಿದ್ದಾರೆ? ಯಾವಾಗ ನಿಮ್ಗೆ ಕೆಲಸ ಅದ ಶರೀರದೊಳಗೆ ಪ್ರವೇಶ ಇದ್ದೀವ್ರಿ, ಅನುಭವ ಮಾಡ್ರಿ ಅಂತ. ಯಾವಾಗ ಬೇಡ ಅವಾಗ ಶರೀರ ಮರೀರಿ ಅಂತಿದ್ದಾರೆ. जब पुराने स्वभाव संस्कार से मुक्त देहधारी आत्माओं के संबंध संपर्क में आते, न्यारे और प्यारे बनो. हाँ, ಎಲ್ಲರ ಜೊತೆ ವ್ಯವಹಾರದಾಗ ಬಂದು.
ದೂರಾಗಿ ಸುಖವೆಲ್ಲಿ.